ಗೃಹಲಕ್ಷ್ಮಿ ಯೋಜನೆಯ ಎಂಟನೇ ಕಂತಿನ ಹಣ ಬಿಡುಗಡೆ ಆಗಿ ಈಗಾಗಲೇ ತುಂಬ ಜನ ಫಲಾನುಭವಿಗಳಿಗೆ ತಲುಪಿದೆ. ತುಂಬ ಜನ ಫಲಾನುಭವಿಗಳು ಸಹ ಈಗಾಗಲೇ ಈ ಒಂದು ಯೋಜನೆಯ ಹಣವನ್ನು ಪಡ್ಕೊಂಡಿದ್ದಾರೆ. ಹಾಗೆ ಇನ್ನು ಯಾರಿಗೆಲ್ಲ ಈ ಒಂದು ಏಳು ಮತ್ತು ಎಂಟನೇ ಕಂತಿನ ಹಣ ಬಂದಿಲ್ವೋ ಅವರು ಏನು ಮಾಡಬೇಕು, ಹಾಗೆ ನಿಮ್ಗೆ ಇನ್ನೂ ಒಂದು ಕಂತಿನ ಹಣನೂ ಬಂದಿಲ್ಲ ಅಂತ ಅಂದರೆ ಅಂಥವರು ಏನು ಮಾಡಬೇಕು, ಎಲ್ಲಿಗೆ ಹೋಗಿ ವಿಚಾರಿಸಬೇಕು, ಹಾಗೆ ಇದ್ರ ಜೊತೆಗೆ ಒಂಬತ್ತನೇ ಕಂತಿನ ಹಣವನ್ನು ಯಾವಾಗ ಬಿಡುಗಡೆ ಮಾಡ್ತಾ ಇದ್ದಾರೆ, ಈ ಎಲ್ಲ ಇನ್ಫಾರ್ಮೇಷನನ್ನು ನಾನು ಈ ವಿಡಿಯೋ ಮೂಲಕ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಈ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ಹಣ ಪ್ರತಿ ತಿಂಗಳು ಸಹ ಇಲ್ಲಿ ಸರ್ಕಾರ ಫಲಾನುಭವಿಗಳ ಖಾತೆಗೆ ಡಿ ಬಿ ಟಿ ಮುಖಾಂತರ ವರ್ಗಾವಣೆ ಮಾಡ್ತಾ ಇದೆ. ಅದೇ ರೀತಿ ಈ ತಿಂಗಳಿನ ಅಂದರೆ ಏಳು ಮತ್ತು ಎಂಟನೇ ಕಂತಿನ ಹಣವನ್ನು ಸಹ ಸರ್ಕಾರ ಈಗಾಗಲೇ ಬಿಡುಗಡೆ ಮಾಡಿ ತುಂಬ ಜನ ಫಲಾನುಭವಿಗಳಿಗೆ ಹಾಕ್ತಾ ಇದೆ, ವರ್ಗಾವಣೆ ಮಾಡ್ತಾ ಇದೆ. ಆದರೆ ಇನ್ನೂ ಕೆಲವರಿಗೆ ಈಗ ಹಣ ಬಂದಿರೋದಿಲ್ಲ. ಇಲ್ಲಿ ಕೇವಲ ಒಂದು ನಲವತ್ತರಿಂದ ಐವತ್ತು ಪರ್ಸೆಂಟ್ ಜನರಿಗೆ ಬಂದಿದೆ. ನಿಮ್ಗೆ ಏನಾದರೂ ಬಂದಿಲ್ಲ ಅಂತ ಅಂದರೆ ಈಗ ನೀವೆಲ್ಲ ಕಂತಿನ ಹಣವನ್ನು ಪಡ್ಕೊಂಡಿದ್ದೀರಾ, ನಿಮಗೆ ಐದು ಆರು ಏಳು ಈ ಮೂರು ಕಂತಿನ ಹಣ ಮಾತ್ರ ಬಂದಿಲ್ಲ, ಅಥವಾ ನಿಮಗೆ ಯಾವುದಾದ್ರೂ ಎಂಟನೇ ಕಂತಿನ ಹಣ ಬಂದಿಲ್ಲ, ಏಳನೇ ಕಂತಿನ ಹಣ ಬಂದಿಲ್ಲ ಅಂತ ಅಂದರೆ ಅಂಥವರಿಗೆ ಇಲ್ಲಿ ಯಾವುದೇ ಒಂದು ಸಮಸ್ಯೆ ಇಲ್ಲದೆ, ಯಾವುದೇ ಪ್ರಾಬ್ಲಮ್ ಇಲ್ಲದೆ ನಿಮಗೆ ಹಣ ಸ್ವಲ್ಪ ದಿನದಲ್ಲೇ ಜಮಾ ಆಗುತ್ತೆ. ಆದರೆ ಇಲ್ಲಿ ನಿಮ್ಗೆ ಇನ್ನೂ ಒಂದು ಕಂತಿನ ಹಣನೂ ಬಂದಿರಲ್ಲ, ಅಥವಾ ಒಂದು ಎರಡು ಕಂತು ಬಂದು ಇನ್ನು ಯಾವ ಉಳಿದ ಯಾವುದೇ ಒಂದು ಕಂತಿನ ಹಣನೂ ಬಂದಿರಲ್ಲ. ಅಂಥವರು ಏನು ಮಾಡಬೇಕು ಅಂತ ಅಂದರೆ ನೀವು ನಿಮ್ಮ ಹತ್ತಿರದ ಸೇವಾ ಕೇಂದ್ರಗಳಿಗೆ ಹೋಗ್ಬಿಟ್ಟು ಅಥವಾ ನೀವು ಎಲ್ಲಿ ಗೃಹಲಕ್ಷ್ಮಿ ಅಪ್ಲಿಕೇಶನ್ ಹಾಕಿದ್ರೋ ಅಲ್ಲಿಗೆ ಹೋಗಿ ಸ್ಟೇಟಸನ್ನು ಚೆಕ್ ಮಾಡಿಸಿ. ಸ್ಟೇಟಸನ್ನು ಚೆಕ್ ಮಾಡಿಸಿದ್ರೆ ಅಲ್ಲಿ ನಿಮಗೆ ಏನು ಪ್ರಾಬ್ಲಮ್ ಆಗಿದೆ ಅಂತ ತಿಳಿಯುತ್ತೆ. ಅಥವಾ ನೀವು ಹೊಸದಾಗಿ ಅರ್ಜಿಯನ್ನು ಹಾಕಿದ್ರೆ, ಮತ್ತೆ ಗೃಹಲಕ್ಷ್ಮಿಗೆ ಹೊಸದಾಗಿ ಅರ್ಜಿಯನ್ನು ಹಾಕಿದ್ರೆ ಆಗ ನಿಮಗೆ ಎಲ್ಲ ಕಂತಿನ ಹಣನೂ ಒಟ್ಟಿಗೆ ಬರುತ್ತೆ. ಇದ್ರ ಜೊತೆಗೆ ನೀವು ನಿಮ್ಮ ಹತ್ತಿರದಲ್ಲೇ ಇರುವಂತಹ ಪೋಸ್ಟ್ ಆಫೀಸ್ಗೆ ಹೋಗಿ ಅಲ್ಲಿ ನೀವು ಸೇವಿಂಗ್ಸ್ ಬ್ಯಾಂಕ್ ಅಕೌಂಟನ್ನು, ಎಸ್ ಬಿ ಅಕೌಂಟನ್ನು ಓಪನ್ ಮಾಡಿಸಿದ್ರೆ ನಿಮಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ತುಂಬ ಫಾಸ್ಟಾಗಿ ಜಮಾ ಆಗುತ್ತೆ. ಈಗಾಗಲೇ ಇದರಿಂದ ಈ ರೀತಿ ಅಕೌಂಟ್ ಮಾಡಿಸಿದವರಿಗೆ ಈಗ ಒಂದು ಕಂತಿನ ಹಣನೂ ಬಂದಿರಲ್ಲ. ಈ ಅಕೌಂಟ್ ಮಾಡಿಸಿದ ಮೇಲೆ ಅವರಿಗೆ ಎಲ್ಲ ಕಂತಿನ ಹಣನೂ ಒಟ್ಟಿಗೆನೂ ಜಮಾ ಆಗ್ತಾಯಿದೆ. ಆದ್ದರಿಂದ ನಿಮ್ಗೆ ಏನಾದರೂ ಇನ್ನೂ ಹಣ ಬಂದಿಲ್ಲ ಗೃಹಲಕ್ಷ್ಮಿದು ಒಂದು ಕಂತಿನ ಹಣನೂ ಅಂತ ಅಂದರೆ ಅಂಥವರು ನೀವು ಪೋಸ್ಟ್ ಆಫೀಸ್ಗೆ ಹೋಗಿ ಸೇವಿಂಗ್ಸ್ ಬ್ಯಾಂಕ್ ಅಕೌಂಟನ್ನು ಓಪನ್ ಮಾಡಿಸಿದ್ರೆ ನಿಮಗೆ ಬೇಗನೆ ಹಣ ಬರುತ್ತೆ. ಈ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿಸೋದಕ್ಕೆ ಅಲ್ಲಿ ನಿಮಗೆ ಯಾವುದೇ ಒಂದು ಡಾಕ್ಯುಮೆಂಟ್ಸು ಹೆಚ್ಚಾಗಿ ಬೇಕಾಗಿರೋದಿಲ್ಲ. ಕೇವಲ ನಿಮ್ಮ ಆಧಾರ್ ಕಾರ್ಡು ಮತ್ತು ಪ್ಯಾನ್ ಕಾರ್ಡು, ಇದ್ರ ಜೊತೆ ಒಂದು ಫೋಟೋ, ಹಾಗೆ ಐನೂರು ರೂಪಾಯಿ ಅಮೌಂಟನ್ನು ಕಟ್ಟಿಸ್ಕೊಂತಾರೆ. ಇಷ್ಟನ್ನು ತಗೊಂಡೋಗಿ ನೀವು ಒಂದು ಅಕೌಂಟನ್ನು ಹೊಸ್ದಾಗಿ ಓಪನ್ ಮಾಡಿಸಿದ್ರೆ ಆಗ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಎಲ್ಲ ಬಾಕಿ ಕಂತಿನ ಹಣ, ಪೆಂಡಿಂಗ್ ಹಣನೂ ಸಹ ಜಮಾ ಆಗುತ್ತೆ. ಇದ್ರ ಜೊತೆಗೆ ಅನ್ನಭಾಗ್ಯ ಯೋಜನೆಯ ಹಣನೂ ಸಹ ಇನ್ನೂ ಪೆಂಡಿಂಗ್ ಅಮೌಂಟ್ ಬಂದಿಲ್ಲ ಅಂದರೆ ಅದು ಸಹ ನಿಮಗೆ ಬೇಗನೆ ಜಮಾ ಆಗುತ್ತೆ. ನೆಕ್ಸ್ಟ್ ಈಗ ಯಾರೆಲ್ಲ ಎಂಟನೇ ಕಂತಿನ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ಹಣವನ್ನು ಪಡ್ಕೊಂಡಿದ್ದಾರೋ ಅವ್ರೀಗ ನೆಕ್ಸ್ಟು ಒಂಬತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ವೆಯ್ಟ್ ಮಾಡ್ತಾ ಇರ್ತೀರಾ. ಆದರೆ ಸರ್ಕಾರದಿಂದ ಒಂಬತ್ತನೇ ಕಂತಿನ ಹಣದ ಬಗ್ಗೆ ಯಾವುದೇ ಒಂದು ಮಾಹಿತಿನೂ ಸಹ ಅಪ್ಡೇಟು ಸಹ ಕೊಟ್ಟಿಲ್ಲ. ಈಗ ಎಲೆಕ್ಷನ್ ಇರೋದ್ರಿಂದ ಈ ಒಂಬತ್ತನೇ ಕಂತಿನ ಹಣ ತುಂಬ ಫಾಸ್ಟಾಗಿ ಬರೋದಿಲ್ಲ, ಬೇಗನೂ ಬಿಡುಗಡೆ ಮಾಡೋದಿಲ್ಲ. ಮೇ ಎಂಡಿಂಗಲ್ಲಿ ಅಥವಾ ಜೂನ್ ಹದಿನೈದನೇ ತಾರೀಕಿನ ಒಳಗಡೆ ನಮಗೆ ಒಂಬತ್ತನೇ ಕಂತಿನ ಹಣ ಬರುವ ಅವಕಾಶ ಇದೆ. ಹಾಗಾಗಿ ನಾವು ಸ್ವಲ್ಪ ದಿನ ವೆಯ್ಟ್ ಮಾಡಬೇಕಾಗಿರುತ್ತೆ. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ. ಹಾಗೆ ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗಿದ್ದರೆ ಈ ವಿಡಿಯೋಗೆ ಒಂದು ತಪ್ಪದೆ ಲೈಕ್ ಮಾಡಿ, ಈ ವಿಡಿಯೋನ ಎಲ್ಲರಿಗೂ ಸಹ ಶೇರ್ ಮಾಡಿ.